ಆತ್ಮೀಯ ನನ್ನೆಲ್ಲ ವೀಕ್ಷಕರೇ, ಇಡೀ ಭಾರತ ದೇಶ ಪ್ರತಿಯೊಂದು ಕೆಲಸನೂ ಕೂಡ ಜಾತಿ ಆಧಾರದ ಮೇಲೇ ನಡೀತದೆ. ಇವತ್ತು ಇಡೀ ರಾಷ್ಟ್ರವನ್ನ ರೂಲ್ ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಜಾತಿ ಆಧಾರದ ಮೇಲೇನೆ ಈ ರಾಜ್ಯವನ್ನ, ಈ ದೇಶವನ್ನ ರೂಲ್ ಮಾಡ್ತಾ ಇದ್ದಾರೆ. ಆದರೆ ದುರಂತ ಏನಪ್ಪಾ ಅಂದ್ರೆ, ಈ ಒಂದು ಜಾತಿ ವ್ಯವಸ್ಥೆಯಿಂದ ಅನುಭವಿಸಿದಂಥ ನೋವುಗಳನ್ನ ಪದೇ ಪದೇ ಅನುಭವಿಸ್ತಾ ಇದ್ರು ಕೂಡ ಆ ಒಂದು ಜಾತಿ ವ್ಯವಸ್ಥೆಯಿಂದ ಸಿಕ್ಕದಂತ ಪ್ರಾತಿನಿಧ್ಯದ ಫಲವನ್ನ ಉಂಡಂತ ಕೆಲವರು, ನಾವು ಮೇಲ್ಪಂಕ್ತಿಯವರು, ನಾವು ಮೇಲ್ಜಾತಿಯವರಿಗೆ ಮತ್ತೆ ಮೇಲ್ವರ್ಗದವರಿಗೆ ಸರಿಸಮಾನವಾಗಿದ್ದೀವಿ ಅಂತಕ್ಕಂಥ ಭ್ರಮೆಯಲ್ಲಿ ತೇಲ್ತಾ ಇದ್ದಾರೆ. ಯಾಕಪ್ಪ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಒಂದು ಪರದೆ ಮೇಲೆ ನೋಡ್ತಾ ಇದ್ದೀರಿ, ಒಂದು ಕಡೆ ಇಡೀ ನಮ್ಮ ವ್ಯವಸ್ಥೆ ಹೇಗಿದೆ ಅಂದ್ರೆ, ಒಂದು ಕಡೆ ಮಾಡಿ ಮೇಲೆ ಮಾಡಿ ಕಟ್ಕೊಂಡಿರ್ತಕ್ಕಂಥ ಜನಗಳು ಇದ್ದಾರೆ, ಆದರೆ ತಮ್ಮ ಒಂದು ಸ್ವಂತ ಸೂರನ್ನ ಕಟ್ಕೊಳಕ್ಕಾಗದೇ ಇರ್ತಕ್ಕಂಥ ಈ ಒಂದು ವರ್ಗದ ಕುಟುಂಬಗಳು ಇದೆ. ಇದು ಯಾವ ವರ್ಗದಲ್ಲಿ ಜಾಸ್ತಿ ಬರ್ತಾರೆ, ಶೋಷಿತರು ಯಾರು, ಈ ಶೋಷಿತರಲ್ಲೇ ಈ ತರದ್ದು ಭಿನ್ನಾಭಿಪ್ರಾಯ ಯಾಕೆ ಬರುತ್ತೆ, ಮತ್ತೆ ಅಂತರ ಯಾಕಿದೆ ಅಂತಂದ್ರೆ, ಇವತ್ತೇನು ರಾಜ್ಯ ಸರ್ಕಾರ ಆಗಿರ್ಲಿ ಕೇಂದ್ರ ಸರ್ಕಾರ ಆಗಿರ್ಲಿ ಸಂವಿಧಾನದತ್ತವಾಗಿ ಶೋಷಣೆ ಉಂಡಂತವ್ರಿಗೆ ಒಂದಷ್ಟು ಅವಕಾಶಗಳನ್ನ ದಕ್ಕಿಸ್ಕೊಡ್ಲಾಗಿದೆ, ಪ್ರಾತಿನಿಧ್ಯ ಕೊಡ್ಲಾಗಿದೆ, ಅನುದಾನಗಳಲ್ಲಿ ಮೀಸಲಾತಿಗಳನ್ನ ಕೊಡ್ಲಾಗಿದೆ. ಇದನ್ನ ಅನುಭವಿಸಿದಂಥವ್ರು ಒಂದಷ್ಟು ಜನ ಯಾರ್ಯಾರು ರಾಜಕಾರಣಿಗಳ ಹಿಂಬದಿಯಲ್ಲಿ ಓಡಾಡ್ತಿದ್ರೋ, ಯಾರ್ಯಾರು ಅಧಿಕಾರವನ್ನ ತಮ್ಮ ಕೈಗೆ ತಗೊಂಡ್ರೋ ಅವರೆಲ್ಲರೂ ಕೂಡ ಒಂದಷ್ಟು ಅವಕಾಶಗಳನ್ನ ಬಳಸ್ಕೊಂಡು ಈ ತರದ ಮಾಡಿ ಮೇಲೆ ಮಾಡಿಯನ್ನ ಕಟ್ಕೊಂಡಿದ್ದಾರೆ. ಆದ್ರೆ ಪದೇ ಪದೇ ಈ ಸವಲತ್ತುಗಳನ್ನ ತಗೊಳ್ತಾ ಇದ್ದಾರೆ ಇವರು. ಆದ್ರೆ ಒಂದು ಸವಲತ್ತುಗಳನ್ನು ತಗೊಳ್ಳದೆ ಇರ್ತಕ್ಕಂಥ ಇದೇ ಸಮುದಾಯದ ಕೋಟಿಗಟ್ಟಲೆ ಜನ ಇವತ್ತಿನ್ನೂ ಕೂಡ ಹೀಗೆ ಗುಡಿಸಲಲ್ಲಿ ವಾಸ ಮಾಡ್ತಾ ಇದ್ದಾರೆ. ಯಾಕೆ ಈ ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಐತಿಹಾಸಿಕವಾಗಿ ಒಂದು ಜಾತಿ ಸಮೀಕ್ಷೆಯನ್ನ ನಡೀತದೆ. ಆ ಜಾತಿ ಸಮೀಕ್ಷೆ ಯಾವುದು? ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಇರ್ತಕ್ಕಂಥ ಸ್ಪರ್ಶರು ಮತ್ತೆ ಅಸ್ಪೃಶ್ಯರು, ಟಚಬಲ್ಸ್ ಮತ್ತೆ ಅನ್ಟಚಬಲ್ ಇರ್ತಕ್ಕಂಥ ಗೊಂದಲ, ಮತ್ತೆ ಇವರಿಬ್ಬರಲ್ಲಿ ಆಗ್ತಾ ಇರ್ತಕ್ಕಂಥ ಅಸಮಾನತೆ ಹಂಚಿಕೆ, ಈ ಅಸಮಾನತೆ ಹಂಚಿಕೆಯನ್ನ ಸರಿದೂಗಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಒಳ ಮೀಸಲಾತಿಯನ್ನ ಕೊಡ್ಲಿಕ್ಕೆ ಪರಿಶಿಷ್ಟ ಜಾತಿ, ಹೀಗೆ ನೂರೊಂದು ಜಾತಿ ಅಂತಿದೆ ಪರಿಶಿಷ್ಟರಲ್ಲಿ. ಹಾಗೆ ಈ ಎಲ್ಲಾ ಜಾತಿಗಳಲ್ಲಿ ನಿಜವಾಗ್ಲೂ ಯಾರು ಈ ಒಂದು ನೋವನ್ನು ಉಂಡವ್ರು ಯಾರು, ಮೂಲತಃ ಈ ನೋವು ಅನುಭವಿಸ್ತಾ ಯಾರು, ತದನಂತರದಲ್ಲಿ ರಾಜಕೀಯ ದುರುದ್ದೇಶ ಕಾರಣಕ್ಕೋಸ್ಕರ ಒಳಗಡೆ ಸೇರ್ಕೊಂಡಂತವ್ರು ಯಾರು, ಇದರಲ್ಲಿ ನೋವುಂಡವರು ಎಲ್ಲವನ್ನ ಸವಲತ್ತುಗಳನ್ನ ಪಡ್ಕೊಳ್ತಾ ಇದ್ದಾರಾ ಅಥವಾ ರಾಜಕೀಯ ಲಾಭಕ್ಕೋಸ್ಕರ ಸೇರ್ಪಡೆಗೊಂಡಂತ ಸಮುದಾಯಗಳು ಇದರ ಅವಕಾಶಗಳನ್ನ ಪಡ್ಕೊಳ್ತಾ ಇದಾವ. ಅವಕಾಶ ಪಡ್ಕೊಂಡವರು ಎಷ್ಟು ಜನ ಇದರಿಂದ ಅಭಿವೃದ್ಧಿಯಾಗಿದ್ದಾರೆ, ಇನ್ನೆಷ್ಟು ಜನಕ್ಕೆ ಇನ್ನೂ ಕೂಡ ಏನೂ ಸಿಕ್ಕಿಲ್ಲ. ಈ ಪರದೆ ಮೇಲೆ ನೋಡ್ತಾ ಇದ್ದೀರಿ. ಈ ತರದ ಕುಟುಂಬಗಳು ಹೈಫೈ ಜೀವನ ಮಾಡ್ತಾ ಇರ್ತಕ್ಕಂಥ ಫ್ಯಾಮಿಲಿಗಳು ಕೂಡ ಇದಾವೆ. ಆದ್ರೆ ಏನು ಒಂದು ತುತ್ತು ಅನ್ನಕ್ಕೂ ಕೂಡ ಗತಿ ಇಲ್ಲದೆ ಇರ್ತಕ್ಕಂಥ ಫ್ಯಾಮಿಲಿಗಳು ಕೂಡ ಇದೆ. ಒಂದ್ ಕಡೆ ಹಳ್ಳಿಗಾಡಿನಲ್ಲಿ ಇನ್ನೂ ಅಡಿಗೆ ಮನೆ ಕಟ್ಕೊಳಕ್ ಆಗದೆ ಇರ್ತಕ್ಕಂಥ ಸ್ಥಿತಿನಲ್ಲಿ ಬೀದಿನಲ್ಲಿ ಅಡಿಗೆ ಮಾಡ್ಕೊಂಡು ಊಟ ಮಾಡ್ತಾ ಇರ್ತಕ್ಕಂಥ ಕುಟುಂಬಗಳು ಕೂಡ ಇದೆ. ಹಾಗೆ ಇದೇ ದಲಿತ ಸಮುದಾಯದಲ್ಲಿ ಈ ತರ ಹೈಫೈ ಫೈವ್ ಸ್ಟಾರ್ ಹೋಟ್ಲಿಗಿಂತೇನು ಕಡಿಮೆ ಇಲ್ಲ ಅನ್ನೋ ರೇಂಜ್ಗೆ ಅಡಿಗೆ ಮನೆಗಳನ್ನ ಮಾಡ್ಕೊಂಡಿರ್ತಕ್ಕಂಥ ಉದಾಹರಣೆಗಳು ಬೇಕಾದಷ್ಟು ನಮ್ಮ ಕಣ್ಮುಂದೆ ಇದೆ. ಆದ್ರೆ ಯಾರ್ಯಾರು ಚೆನ್ನಾಗಿದಾರೋ ಅವರೆಲ್ಲರೂ ಕೂಡ ಚೆನ್ನಾಗಿರ್ಲಿ, ಚೆನ್ನಾಗಿರ್ಬಾರ್ದು ಅಂತಿಲ್ಲ. ಆ ನಿಟ್ಟಿನಲ್ಲಿ ಇವರು ಕೂಡ ಅಲ್ಲಿ ಹೋಗ್ಬೇಕು ಅಂತ ಬಯಸ್ತೀವಿ. ಹೋಗ್ಬೇಕು ಅಂದ್ರೆ ಹೇಗೆ? ಈಗ ಯಾರ್ಯಾರು ಸರ್ಕಾರದ ಸವಲತ್ತುಗಳನ್ನ ತಗೊಂಡಿದ್ದಾರೆ, ಉದ್ಯೋಗಗಳನ್ನ ತಗೊಂಡಿದ್ದಾರೆ, ಅಧಿಕಾರವನ್ನ ತ ಅನುಭವಿಸಿದರೆ, ಹಣವನ್ನ ಸಂಪಾದನೆ ಮಾಡಿದ್ದಾರೆ, ಇವರೆಲ್ಲರೂ ಕೂಡ ಯಾರ್ಯಾರು ಇನ್ನೂ ಏನೂ ಪಡ್ಕೊಂಡಿಲ್ವೋ ಅಂಥವ್ರಿಗೆ ಅವಕಾಶಗಳನ್ನ ಬಿಟ್ಕೊಡ್ಬೇಕು. ಬಿಟ್ಕೊಡ್ಬೇಕು ಅಂತಂದ್ರೆ ಈಗೇನು ಜಾತಿ ಸಮೀಕ್ಷೆ ನಡೀತಾ ಇದೆಯೋ, ಈ ಜಾತಿ ಸಮೀಕ್ಷೆ ನಡೆಯುವಂತ ಸಂದರ್ಭದಲ್ಲಿ ಒಂದು ವೈಜ್ಞಾನಿಕ ತಳಹದಿಯ ಮೇಲೆ ನಡೀತಾ ಇರ್ತಕ್ಕಂಥ ಈ ಜಾತಿ ಗಣತಿಯಲ್ಲಿ ಯಾವ್ಯಾವ ಸಮುದಾಯ ಎಷ್ಟು ಸಂಖ್ಯೆಯಲ್ಲಿದೆ ಅಂತೇಳಿ ಗೊತ್ತಾದ್ರೂ ಮಾತ್ರ ಇಂತಹ ನೋವುಂಡವರಂತ ಇನ್ನೂ ನೋವು ಅನುಭವಿಸ್ತಾ ಇರ್ತಕ್ಕಂಥವ್ರನ್ನ ಮೇಲೆತ್ತಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಇವತ್ತು ಕರ್ನಾಟಕ ಸರ್ಕಾರ ಸುಮಾರು ಎರಡು ಮೂರು ತಿಂಗಳಿಂದ ನಿರಂತರವಾಗಿ ಜಾತಿ ಸಮೀಕ್ಷೆಯನ್ನ, ಒಳಜಾತಿ ಸಮೀಕ್ಷೆಗಳನ್ನ ಮಾಡ್ತಾ ಇದೆ. ಎಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ತಲುಪುವ ನಿಟ್ಟಿನಲ್ಲಿ ಸಾಮಾಜಿಕ ಜಾಲತಾಣಗಳನ್ನ ಬಳಸಿದೆ, ಮಾಧ್ಯಮಗಳನ್ನ ಬಳಸಿದೆ, ಪತ್ರಿಕಾ ಮಾಧ್ಯಮಗಳನ್ನ ಬಳಸಿದೆ, ದೂರ ಸಂಪರ್ಕಗಳು ಮತ್ತೆ ಹೀಗೆ ಎಲ್ಲಾ ಮಾಧ್ಯಮಗಳನ್ನು ಕೂಡ ಬಳಸ್ಕೊಂಡು ಎಲ್ಲರಿಗೂ ಕೂಡ ಅವೇರ್ನೆಸ್ ಮೂಡುವಂತ ಕೆಲಸವನ್ನ ಮಾಡಿದೆ. ಏನು, ನಿಮ್ಮ ನಿಮ್ಮ ಮನೆಗೆ ಜಾತಿ ಸಮೀಕ್ಷೆ ಮಾಡ್ಲಿಕ್ಕೋಸ್ಕರ ಬರ್ತಾ ಇದ್ದಾರೆ, ಅವ್ರು ಬಂದಂತ ಸಂದರ್ಭದಲ್ಲಿ ತಾವು ತಮ್ಮ ಮೂಲ ಜಾತಿಗಳನ್ನ ಹೇಳಿ, ಇದರಿಂದ ಅನುದಾನಗಳ ಹಂಚಿಕೆಯಾಗಿರ್ಬೋದು, ಸವಲತ್ತುಗಳ ಹಂಚಿಕೆಯಾಗಿರ್ಬೋದು, ಮತ್ತೆ ಯಾರ್ಯಾರು ಇನ್ನೂ ನೋವಲ್ಲಿದ್ದಾರೆ ಅವರೆಲ್ಲರಿಗೂ ಕೂಡ ಹೆಚ್ಚಿನ ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಹಲವು ಬಾರಿ ಈ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮತ್ತೆ ಹಾಗೇನೆ ಒಂದು ಸಮಯವನ್ನ ನಿಗದಿ ಮಾಡಿ ಮತ್ತೆ ಎರಡು ಮೂರು ಸಾರಿ ಈ ಒಂದು ಸಮಯವನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಯಾಕೆ ಅಂದ್ರೆ ಯಾರು ಕೂಡ ಇದರಲ್ಲಿ ಮಿಸ್ ಆಗಬಾರ್ದು, ಎಲ್ಲರಿಗೂ ಕೂಡ ಇದರ ಅವಕಾಶ ಸಿಗ್ಬೇಕು ಅಂತೇಳಿ. ಆದ್ರೆ ದುರಂತ ಏನು ಅಂದ್ರೆ ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಈ ಸಮೀಕ್ಷೆಯಲ್ಲಿ ಒಳಗೊಂಡಿದ್ದಾರೆ. ಆದ್ರೆ ಬೆಂಗಳೂರಿನಲ್ಲಿರ್ತಕ್ಕಂಥ ನಯವಂಚಕ ದಲಿತ ದ್ರೋಹಿಗಳು ಮತ್ತೆ ಈ ಒಂದು ಫಲಾನುಭವಿ ದಲಿತರಿದಾರಲ್ಲ, ಇವರಿಂದ ನಿಜವಾಗ್ಲೂ ಕೂಡ ಈ ದಲಿತ ಸಮುದಾಯಕ್ಕೆ ದ್ರೋಹ ಆಗ್ತಾ ಇದೆ. ಯಾಕೆ ಅಂದ್ರೆ ಇವತ್ತು ನೋಡ್ತಾ ಇದೀವಿ, ಐವತ್ತು ಪರ್ಸೆಂಟ್ ಕೂಡ ಇನ್ನೂ ಜಾತಿ ಸಮೀಕ್ಷೆ ಅದು ಪರಿಪೂರ್ಣ ಆಗಿಲ್ಲ ಬೆಂಗಳೂರಿನಲ್ಲಿ. ತಿಳುವಳಿಕಸ್ತರು, ಬುದ್ಧಿವಂತರು, ನಿಮ್ಗೆ ಜಾತಿನೇ ಬೇಡ ಅಂತಂದ್ಮೇಲೆ ಮತ್ತ್ಯಾಕೆ ನೀವು ಜಾತಿ ಸವಲತ್ತುಗಳನ್ನ ಬಂದು ಪಡ್ಕೊಳ್ತಾ ಇದ್ದೀರಾ?
ದಯಮಾಡಿ ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ನಯವಂಚಕ ದಲಿತ ದ್ರೋಹಿಗಳು ಯಾರ್ಯಾರು ಈ ಒಂದು ಜಾತಿ ಸಮೀಕ್ಷೆಯಲ್ಲಿ ಪಾಲ್ಗೊಳ್ತಾ ಇಲ್ವೋ ಅವರೆಲ್ಲರಿಗೂ ಕೂಡ ದಯಮಾಡಿ ರಾಜ್ಯ ಸರ್ಕಾರ ಒಂದು ಖಡಕ್ ವಾರ್ನಿಂಗ್ ಅನ್ನ ಕೊಡಬೇಕು. ಈ ಒಂದು ಜಾತಿ ಸಮೀಕ್ಷೆಯಲ್ಲಿ ಯಾರ್ಯಾರು ತಮ್ಮ ಜಾತಿಗಳನ್ನ ಹೇಳ್ಕೊಳ್ಳಲ್ಲ, ತಮ್ಮ ಜಾತಿಗಳನ್ನ ಮುಚ್ಚಿಡ್ತಾರೆ, ಐಫೈ ಮನುವಾದಿತನವನ್ನ ಯಾರು ಪ್ರದರ್ಶನ ಮಾಡ್ತಾರೆ, ಅವ್ರಿಗೆ ಇನ್ನ ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳಿಗೆ ಸವಲತ್ತು ಸಿಗಲ್ಲ ಅಂತಕ್ಕಂಥ ಒಂದು ಖಡಕ್ ಎಚ್ಚರಿಕೆಯನ್ನು ಕೊಡಬೇಕು. ಇದು ಕೇವಲ ಬರೀ ಬಾಯಿ ಮಾತಿಗಷ್ಟೇ ಆಗಬಾರದು. ಯಾರ್ಯಾರು ಈ ಜಾತಿ ಜನಗಣತಿಯಲ್ಲಿ ಪರಿಪೂರ್ಣವಾಗಿ ತಮ್ಮ ಜಾತಿಯ ಜೊತೆಗೆ ಆಧಾರ್ ಕಾರ್ಡ್ ಪ್ರತಿಯನ್ನ ಎಲ್ಲರೂ ಕೂಡ ಕಡ್ಡಾಯವಾಗಿ ಎಂಟ್ರಿ ಮಾಡಿದ್ದಾರೆ, ಹಾಗೆ ರೇಷನ್ ಕಾರ್ಡ್ನು ಕೂಡ ಎಂಟ್ರಿ ಮಾಡಿದ್ದಾರೆ. ಇಲ್ಲಿ ಯಾರ್ಯಾರು ನೈಜವಾಗಿ ಜಾತಿಯನ್ನ ಹೇಳ್ಕೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ ಈ ಮುಂದಿನ ದಿನಗಳಲ್ಲಿ ಸವಲತ್ತುಗಳನ್ನ ಕೊಡ್ತಾ, ಯಾರ್ಯಾರು ಈ ಒಂದು ಜಾತಿ ಸಮೀಕ್ಷೆಯಲ್ಲಿ ತಮ್ಮ ಜಾತಿಯನ್ನ ಹೇಳ್ಕೊಳ್ಳದನೆ ಈ ನೊಂದವರಿಗೆ ಮೋಸ ಮಾಡ್ತಾ ಇದ್ದಾರೆ, ದ್ರೋಹ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ಅವರ ಆಧಾರ್ ಕಾರ್ಡ್ ಈ ಒಂದು ಸರ್ವೆಯಲ್ಲಿ ಎಂಟ್ರಿ ಆಗದೇ ಇರೋ ಕಾರಣಕ್ಕೆ ಮುಂದಿನ ದಿನಗಳಲ್ಲಿ ಯಾವುದೇ ಸವಲತ್ತುಗಳಿರಲಿ, ಸರ್ಕಾರದಿಂದ ಯಾವುದೇ ಸವಲತ್ತು ಕೊಡಬೇಕಾದ್ರೂ ಈ ಒಂದು ಜಾತಿ ಸಮೀಕ್ಷೆಯಲ್ಲಿ ಅವರು ಎಂಟ್ರಿ ಆಗಿದ್ದಾರಾ ಇಲ್ವಾ ಅಂತನ್ನೋದನ್ನ ಬಲವಾಗಿ ಮಾನದಂಡವಾಗಿ ನೀವು ರೂಪಿಸ್ಕೊಳ್ತಾ, ಈ ಒಂದು ಜಾತಿ ಸಮೀಕ್ಷೆಯಲ್ಲಿ ಯಾರು ಯಾರು ನೋಂದಣಿ ಮಾಡ್ಕೊಂಡಿಲ್ಲ ಅವರಿಗೆ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಈ ಒಂದು ಎಸ್ ಸಿ ಪರಿಶಿಷ್ಟ ಜಾತಿಯ ಎಲ್ಲ ಮೀಸಲಾತಿ ಸೌಲಭ್ಯದಿಂದ ಹೊರಗಿಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಬೇಕಾಗತ್ತೆ. ಇವತ್ತೇನೋ ತಾನು ಜಾತಿಯಲ್ಲಿದ್ರೂ ಕೂಡ, ಜಾತಿಯ ಸವಲತ್ತುಗಳನ್ನ ಅನುಭವಿಸ್ತಾ ಇದ್ರು ಕೂಡ, ಇವತ್ತು ಕೇವಲ ಅಕ್ಕಪಕ್ಕದವ್ರಿಗೋಸ್ಕರ ಎದುರುಕಂಡ ಅಥವಾ ಹೈಟೆಕ್ ಮನುವಾದಿಗಳ ತರ ವರ್ತನೆ ಮಾಡ್ತಾ ಇರ್ತಕ್ಕಂಥ ಈ ದಲಿತ ದ್ರೋಹಿ, ಶೋಷಿತರ ದ್ರೋಹಿ ಯಾರ್ಯಾರು ಈ ಒಂದು ಕೆಟಗರಿಗೆ ಸೇರಿದಂತವ್ರಿದಾರೋ, ಅದರಲ್ಲಿ ನಗರ ಪ್ರದೇಶದಲ್ಲಿ ಅತಿ ಹೆಚ್ಚು ಬುದ್ಧಿವಂತರಿದಾರೋ ಅವರೆಲ್ಲರಿಗೂ ಕೂಡ ರಾಜ್ಯ ಸರ್ಕಾರ ಮುಂದಿನ ದಿನಗಳಲ್ಲಿ ಯಾವುದೇ ಸವಲತ್ತುಗಳನ್ನ ಕೊಡದೇ ಇರೋ ನಿಟ್ಟಿನಲ್ಲಿ ಒಂದು ಕಾಯ್ದೆಯನ್ನ ತರೋದ್ರ ಮೂಲಕ ಯಾರ್ಯಾರು ಹಳ್ಳಿಗಾಡಿನಲ್ಲಿ ಇನ್ನೂ ಕೂಡ ತಮ್ಮ ಜೀವನವನ್ನ ಸುಧಾರಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ ಅವರೆಲ್ಲರಿಗೂ ಕೂಡ ಮೇಲೆತ್ತುವಂತ ಕೆಲಸವನ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋವನ್ನ ಯಾರ್ಯಾರು ನೋಡ್ತಾ ಇದ್ದೀರೋ ಎಲ್ಲರೂ ಕೂಡ ಎಲ್ಲರಿಗೂ ಕೂಡ ಈ ವಿಡಿಯೋವನ್ನ ಹೆಚ್ಚಿನದಾಗಿ ಶೇರ್ ಮಾಡಿ, ಮತ್ತೆ ಪ್ರತಿಯೊಬ್ಬರು ಕೂಡ ಒತ್ತಾಯ ಮಾಡಿ, ಯಾರ್ಯಾರು ಈ ಜಾತಿ ಗಣತಿಯಲ್ಲಿ ತಮ್ಮ ಜಾತಿಯನ್ನ ಹೇಳಲ್ಲ ಅವ್ರಿಗೆ ಇನ್ನು ಮುಂದೆ ಸೌಲಭ್ಯವನ್ನ ಸವಲತ್ತುಗಳನ್ನ ಕೊಡಬಾರ್ದು ಅಂತಕ್ಕಂಥ ಏಕೈಕ ಘೋಷಣೆಯನ್ನ ಎಲ್ಲರೂ ಮಾಡಬೇಕು ಅಂತೇಳಿ ತಮ್ಮೆಲ್ಲರ ಪರವಾಗಿ ರಾಜ್ಯ ಸರ್ಕಾರವನ್ನ Vvoice ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ದಯಮಾಡಿ.